ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇವಾಗ ಮಹಿಳೆಯರ ಕಿವಿಗೆ ದಾಸವಾಳ ಹೂವಿಟ್ಬಿಟ್ಟು ಕೈಗೆ ಚಿಪ್ಪನ್ನ ಕೊಡ್ತು ನೋಡಿ ಅಂತ ಹೇಳ್ಬಿಟ್ಟು ಬಿಜೆಪಿ ಸರ್ಕಾರ ಇವಾಗ ದೂರನ್ನ ನೀಡ್ತಾ ಇದೆ. ಸೊ ಇದ್ರ ಬಗ್ಗೆ ಮಹಿಳೆಯರು ಕೂಡ ಪ್ರತಿಭಟನೆಯನ್ನ ನಡೆಸಬೇಕು. ನಮ್ಗೆ ಕಿವಿಗೆ ದಾಸವಾಳ ಹೂವಿಟ್ಬಿಟ್ಟು ಕೈಗೆ ಚಿಪ್ಪನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು ಅಂತ ಹೇಳ್ಬಿಟ್ಟು ನೀವು ಮುಂದೆ ಬಂದು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ಪ್ರತಿಭಟನೆಯನ್ನ ಈಗಾಗಲೇ ಬಿಜೆಪಿ ಸರ್ಕಾರ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಏನು ನಡೀತಾ ಇದೆ ಹಾಗಾದ್ರೆ ಸರ್ಕಾರದಲ್ಲಿ? ಯಾಕೆ ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಅವರ ವಿರುದ್ಧವಾಗಿ ಏನು ಆಕ್ಷನ್ ತಗೊಂಡಿಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ಬಿಜೆಪಿ ಸರ್ಕಾರ ಯಾಕೆ ಕಾಂಗ್ರೆಸ್ ವಿರುದ್ಧ ಇಷ್ಟೊಂದು ಕಿಡಿ ಕಾರ್ತಾ ಇದೆ ಅಂತ ಹೇಳಿ ನೀವು ನೋಡೋದಾದ್ರೆ, ಸೊ ನಿನ್ನೆನೂ ಕೂಡ ನಾನು ಹೇಳಿದ್ದೆ, ಇಲ್ಲಿ ಆರ್ ಅಶೋಕ್ ಅನ್ನೋರು ಬಿಜೆಪಿ ಮುಖಂಡರಂತೂ ತುಂಬಾನೇ ಕಿಡಿ ಕಾರ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧವಾಗಿ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗಿ ಅವರು ನಿಂತು ಬಿಟ್ಟಿದ್ದಾರೆ. ಓಕೆನಾ? ಸೊ ನಿನ್ನೆ ನಾನು ಸ್ಕ್ರೀನ್ ಶಾಟ್ ಹಾಕ್ತೀನಿ ಅಂತ ಹೇಳಿದ್ದೆ, ಬೈ ಮಿಸ್ ಎಡಿಟಿಂಗ್ ಅಲ್ಲಿ ಮಿಸ್ ಆಗಿದೆ ಅವರು ಏನ್ ಪೋಸ್ಟ್ ಮಾಡಿದ್ದಾರೆ ಟ್ವೀಟ್ ಅಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಖಂಡಿತವಾಗ್ಲೂ ಅವರು ಪೋಸ್ಟ್ ಮಾಡಿರೋದು ಒರಿಜಿನಲ್ ಅಕೌಂಟ್ ಇಂದ ನಾನು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಓಕೆನಾ? ಸೊ ಇವತ್ತು ಕೂಡ ಅವರು ಟ್ವೀಟ್ ಮಾಡಿದ್ರು, ಎಲ್ಲ ಬುರುಡೆ ಇಲ್ಲಿ, ಎಲ್ಲ ಬುರುಡೆ ಅಂತ ಹೇಳ್ಬಿಟ್ಟು. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಜನ ಸುಮ್ಮನೆ ಬುರುಡೆ ರಾಮಯ್ಯ ಅಂತ ಕರೆಯೋದಿಲ್ಲ, ಅದು ಅಕ್ಷರಃ ಅವರ ಗುಣಕ್ಕೆ ಸರಿ ಹೊಂದುವಂತೆ ಬಿರುದು ಅಂತ ಹೇಳ್ಬಿಟ್ಟು ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬುರುಡೆ ಬಿಡ್ತಾರೆ ಇವರು ಈ ಸಿದ್ದರಾಮಯ್ಯ, ಅದಕ್ಕೆ ಎಲ್ಲ ಬುರುಡೆ ರಾಮಯ್ಯ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಕರೀತಾರೆ. ಹಾಗೆ ವಿರೋಧ ಪಕ್ಷಗಳು ಕೂಡ ಅವ್ರನ್ನ ಹಾಗೆ ಕರೆಯುವಂತದ್ದು. ಯಾಕಂದ್ರೆ ನುಡಿದಂತೆ ನಡೆದ ಕರ್ನಾಟಕ ಸರ್ಕಾರದ ಕರ ಮತ್ತು ನೋಡಿ ಇಲ್ಲಿ ಎಲ್ಲಿ ನಡೀತಾ ಇದೆ, ನುಡಿದಂತೆ ಇವರು ನಡೆದೇ ಇಲ್ಲ ಈ ಕಾಂಗ್ರೆಸ್ ಸರ್ಕಾರದವರು. ನಾವು ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಕಾಂಗ್ರೆಸ್ ಏನಾದ್ರೂ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ಗೊಬ್ಬರದ ಬೆಲೆಯನ್ನು ಕೂಡ ನಾವು ಕಡಿಮೆ ಮಾಡ್ತೀವಿ, ಹಾಗೆ ಗ್ಯಾಸ್ ಬೆಲೆಯನ್ನ ನಾವು ಕಡಿಮೆ ಮಾಡ್ತೀವಿ, ಹಾಗೆ ಪೆಟ್ರೋಲ್ ಬೆಲೆನೂ ಕೂಡ ಕಡಿಮೆ ಮಾಡ್ತೀವಿ, ಹಾಗೆ ಡೀಸೆಲ್ ಬೆಲೆಯನ್ನು ಕೂಡ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪುಂಗಿ ಬಿಟ್ಟು, ಸೊ ಈಗ ಎಲ್ಲಾದ್ರ ಬೆಲೆಯನ್ನು ಇವರು ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ರವರು ಸಿದ್ದರಾಮಯ್ಯ ಅವ್ರಿಗೆ ಡೈರೆಕ್ಟ್ ಆಗಿ ಟ್ವೀಟ್ ಮುಖಾಂತರ ಈ ಪೋಸ್ಟ್ ಅನ್ನ ಮಾಡಿರುವಂತದ್ದು. ಓಕೆನಾ? ಇದಿಷ್ಟೇ ಟ್ವೀಟ್ ಅಲ್ಲ, ಅವರು ಡೈರೆಕ್ಟ್ ಆಗಿ ಏನ್ ಹೇಳ್ತಾ ಇದೆ ಈಗ ಬಿಜೆಪಿ ಶಾಸಕರುಗಳು, ಬಿಜೆಪಿ ಮುಖಂಡರು ಅಂತ ಹೇಳಿದ್ರೆ, ಸೊ ಖಂಡಿತವಾಗ್ಲೂ ಇಲ್ಲಿ Gruhalakshmi ಅವರಿಗೆ ಕಿವಿಗೆ ಇವರು ದಾಸವಾಳ ಹೂವನ್ನ ಇಟ್ಬಿಟ್ಟು ಕೈಗೆ ಚಿಪ್ಪನ್ನ ಕೊಟ್ರು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಏನಿದ್ರ ಅರ್ಥ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಿಮಗೆ ಏನ್ ಹೇಳಿದ್ದು ಅವರು, ಸರ್ಕಾರದಿಂದ ನಾವ್ ಈ ರೀತಿ ಬೆಲೆಯನ್ನ ಕಡಿಮೆ ಮಾಡ್ತೀವಿ ನಮ್ಮನ್ನ ಕಾಂಗ್ರೆಸ್ ನಲ್ಲಿ ಅಧಿಕಾರಕ್ಕೆ ತಂದ್ರೆ, ಅಂದ್ರೆ ವಿಧಾನಸಭೆ ಎಲೆಕ್ಷನ್ ಅಲ್ಲಿ, ಅದ್ರ ಜೊತೆಗೆ ನಿಮ್ಗೆ ಏನ್ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ವಿ ಅಲ್ವಾ, ಅದೆಲ್ಲಾನು ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವಾಗ ಏನ್ ಮಾಡ್ತಾ ಇದಾರೆ, ನಿಮ್ಗೆ ಗ್ಯಾರಂಟಿ ಯೋಜನೆಯ ಹಣ ಕೊಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ರನೇ ಇಲ್ಲಿ ಹಣವನ್ನ ಕಟ್ಟಿಸ್ಕೊಂತಾರೆ. ಅಂದ್ರೆ ಟ್ಯಾಕ್ಸ್ ಮುಖಾಂತರ ಆಗಿರ್ಬೋದು. ಈಗ ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಜಾಸ್ತಿ ಮಾಡಿದ್ದಾರೆ. ಎಷ್ಟು? 3 ರೂಪಾಯಿ ಪೆಟ್ರೋಲ್ ದರ ಏರಿಕೆ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಹಾಗೆ 3.5 ರೂಪಾಯಿ ಡೀಸೆಲ್ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಅದ್ ನಿಮ್ಗೂ ಕೂಡ ಗೊತ್ತು, ನಿನ್ನೆ ಕೂಡ ಹೇಳಿದ್ದೀನಿ.
ಸೊ ಈ ಒಂದು ವಿಷಯವನ್ನೇ ಮುಂದಿಟ್ಕೊಂಡು ವಿಪಕ್ಷಗಳು ಅಂದ್ರೆ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಸೊ ಇನ್ ಮುಂದೆ ನೋಡ್ತಾ ಇರಿ, ನಿಮ್ಗೆ ಖಂಡಿತವಾಗ್ಲೂ ಅವರು ಹೂವನ್ನ ಇಟ್ಟಿದ್ದಾರೆ ಅಷ್ಟೇನೆ. ಯಾವ ಕಾರಣಕ್ಕೂ ಈ Gruhalakshmi yojane ಆಗ್ಲಿ ಅಥವಾ ಅನ್ನಭಾಗ್ಯ ಯೋಜನೆ ಆಗ್ಲಿ ಯಾವ್ದು ಕೂಡ ಮುಂದುವರ್ಕೊಂಡು ಹೋಗೋದಿಲ್ಲ. ನಿಮಗೆ ಜಸ್ಟ್ ಕಿವಿಗೆ ಹೂ ಮಡ್ಸಿದ್ದಾರೆ ಅಷ್ಟೇನೆ. ಯಾಕಂದ್ರೆ ಕಳೆದ 3 ತಿಂಗಳಿಂದ ಅನ್ನಭಾಗ್ಯ ಹಣ ದುಡ್ಡು ಕೂಡ ಬರ್ತಾ ಇಲ್ಲ, ಹೌದಾ? ಸೊ ಅಂದ್ರೆ ಜನಗಳಿಗೆ ನಿಮ್ಗೂ ಗೊತ್ತಿದೆ ಅನ್ನಭಾಗ್ಯ ದುಡ್ಡು ಬಂದಿಲ್ಲ, Gruhalakshmi ದುಡ್ಡು ಅಂತೂ ಎಲ್ರಿಗೂ ಕೂಡ 10 ಕಂತುವರೆಗೂ ಆಲ್ಮೋಸ್ಟ್ ತಲುಪಿದೆ, ಹೌದಾ? ಸೊ ಇಲ್ಲಿ ಅನ್ನಭಾಗ್ಯ ದುಡ್ಡು ಕೊಟ್ಟಿಲ್ಲ ಅಂತ ಅಂದ್ರೆ ಅವ್ರುಗಳಿಗೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಅವ್ರ ಖಜಾನೆ ಖಾಲಿ ಆಗಿದೆ. ಸೊ ಈಗ ಖಜಾನೆ ಖಾಲಿ ಆಗಿರೋದಕ್ಕೆ ಏನ್ ಮಾಡ್ತಿದ್ದಾರೆ, ಈ ರೀತಿ ಪೆಟ್ರೋಲ್ ದರ ಮತ್ತೆ ಡೀಸೆಲ್ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಸೊ ಇಷ್ಟು ಮಾತ್ರ ಅಲ್ಲ, ಏನು ಹಾಲಿನ ದರ, ಹೌದಾ, ಪ್ಯಾಕೆಟ್ ಅಲ್ಲಿ ತಗೊಂಡ್ಬರ್ತೀವಲ್ವಾ, ಅದ್ರಲ್ಲೂ ಕೂಡ ಏನು ಏರಿಕೆಯನ್ನ ಮಾಡಿದ್ದಾರೆ. ಹಾಗೆ ಸ್ಟಾಂಪ್ ಪೇಪರ್ ಆಗಿರ್ಬೋದು ಅಥವಾ ಇನ್ನೇನ್ ಹೇಳ್ತಾರೆ ಲ್ಯಾಂಡ್ ಮೇಲೆ ಆಗಿರ್ಬೋದು ಅಥವಾ ರಿಜಿಸ್ಟ್ರೇಷನ್ ಹೋದ್ರೆ ಅಲ್ಲೂ ಕೂಡ ಜಾಸ್ತಿ ಮಾಡಿದ್ದಾರೆ ರೇಟ್ ನ. ಸೊ ಈ ರೀತಿಯಾಗಿ ಪ್ರತಿಯೊಂದು ರೇಟ್ ನ ಇವರು ಜಾಸ್ತಿ ಮಾಡಿ ಜನಗಳ ಹತ್ರನೇ ವಸೂಲಿ ಮಾಡ್ಬಿಟ್ಟು, ಸೊ ನಾವು ಇಲ್ಲಿ ವಸೂಲಿ ಮಾಡಿದ್ರೆ ಅಷ್ಟೇನೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಕ್ಕೆ ಆಗುತ್ತೆ ಅಂತ ಹೇಳ್ಬೇಕಾದ್ರೆ, ಸೊ ಇವ್ರು ಖಂಡಿತವಾಗ್ಲೂ ಇದು ಜನಗಳಿಗೆ ಅನುಕೂಲ ಮಾಡ್ತಾ ಇಲ್ಲ ಇವರು ಅಂತ ಹೇಳ್ಬಿಟ್ಟು ಈಗ ಏನ್ ಪೆಟ್ರೋಲ್ ಮತ್ತೆ ಡೀಸೆಲ್ ದರವನ್ನ ಏರಿಕೆ ಮಾಡಿದ್ದಾರೆ ಅದನ್ನ ನೀವು ನಿಲ್ಲಿಸ್ಬೇಕು, ಹಿಂದಕ್ಕೆ ತಗೋಬೇಕು, ಹಿಂದೆ ಏನ್ ರೇಟ್ ಇತ್ತೋ ಮೊನ್ನೆವರೆಗೂ ಅಷ್ಟೇ ರೇಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಬಿಜೆಪಿ ಮುಖಂಡರೆಲ್ಲರೂ ಸೇರಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ನೀವು ಕೂಡ ಮೇ ಬಿ ಟಿವಿ ನ್ಯೂಸ್ ಅಲ್ಲಿ ನೋಡಿರ್ತೀರಾ. ಅದಿಷ್ಟೇ ಅಲ್ಲ, ಇವಾಗ ಏನ್ ಹೇಳ್ತಾ ಇದ್ದಾರೆ ನಮ್ಮ ಕೇಂದ್ರ ಸಚಿವರಾದಂತಹ HD Kumaraswamy ಅವರು, ಸೊ ನೀವು ಜನಗಳೇ ಏನ್ ಹೇಳ್ಬೇಕು, ಎತ್ತೆಚ್ಕೋಬೇಕು, ಜನಗಳೇ ಪ್ರತಿಭಟನೆಯನ್ನ ಮಾಡ್ಬೇಕು. ನಾವಿಲ್ಲಿ ಜೆಡಿಎಸ್ ಅಥವಾ ಬಿಜೆಪಿ ಶಾಸಕರು ಮಾತ್ರ ಪ್ರತಿಭಟನೆ ಮಾಡಿದ್ರೆ ನಡೆಯೋದಿಲ್ಲ, ನೀವು ಜನಗಳು ಮುಂದೆ ಬಂದು ಪ್ರತಿಭಟನೆ ಮಾಡಿ. ನೀವು ಈ ಕೈಲಿ ನಿಮ್ಮ ಹತ್ರ ದುಡ್ಡನ್ನ ವಸೂಲಿ ಮಾಡ್ತಾರೆ, ಇನ್ನೊಂದ್ ಕೈಲಿ ನಿಮ್ಗೆ 2-2 ಸಾವಿರ ರೂಪಾಯಿ ನಾವು Gruhalakshmi yojane ಹಣ ಕೊಟ್ವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಆ ರೀತಿ ಮಾಡೋದು ಮೋಸ ಜನಗಳಿಗೆ. ಇವರು ಜನಗಳ ವಿರೋಧಿಗಳು, ಇವರು ಈ ಪಕ್ಷದವರು, ಕಾಂಗ್ರೆಸ್ ಪಕ್ಷದವರು, ಯಾರು ಇವ್ರನ್ನ ನಂಬಕ್ ಹೋಗ್ಬೇಡಿ. ಕೆಲವೇ ದಿನಗಳಲ್ಲಿ ಈ Gruhalakshmi 2000 ರೂಪಾಯಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ಪ್ರತಿಯೊಂದು ಕೂಡ ಸ್ಟಾಪ್ ಆಗತ್ತೆ. ಯಾಕೆಂದ್ರೆ ಸರ್ಕಾರದ ಬಳಿ ಹಣನೇ ಇಲ್ಲ, ಸಿದ್ದರಾಮಯ್ಯ ಜಸ್ಟ್ ಬುರುಡೆ ಬಿಡ್ತಾ ಇದ್ದಾರೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಎಲ್ಲಾ ಮೀಡಿಯಾ ಮುಂದೆ ಅವರು ಹೇಳ್ತಾ ಇರುವಂತದ್ದು. ಸೊ ಇಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸುಮ್ನೆ ಕೂತಿಲ್ಲ. ಸೊ ಅವರು ಕೂಡ ಅವ್ರ ವಿರುದ್ಧವಾಗಿ ಒಂದಿಷ್ಟು ಟ್ವೀಟ್ ಮಾಡ್ತಾ ಇದ್ದಾರೆ, ಹಾಗೆ ಡೈರೆಕ್ಟ್ ಆಗಿ ಮೀಡಿಯಾ ಮುಂದೆ ಕೂಡ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಏನು ಬಿಜೆಪಿ ಮುಖಂಡರಾಗಿರ್ಬೋದು, ಜೆಡಿಎಸ್ ಶಾಸಕರಾಗಿರ್ಬೋದು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದೀರಾ, ನಾವು ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಹೆಚ್ಚಿಗೆ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಇದುವರೆಗೂ ಕೂಡ ಕೇಂದ್ರದಿಂದ ಅಥವಾ ಮೋದಿ ಸರ್ಕಾರ ಇದ್ದಾಗ ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆ ಹಾಗಾದ್ರೆ ಜಾಸ್ತಿ ಮಾಡೇ ಇಲ್ವಾ? ಅದು ನೀವು ಕೂಡ ಯೋಚನೆ ಮಾಡ್ಬೇಕಾಗತ್ತೆ, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು ಅಥವಾ ನಮ್ಮ ಜನಗಳು, ಹೌದಾ? ಇದುವರೆಗೂ ಕೂಡ ನಮ್ಗೆ ಗೊತ್ತಿರೋ ಪ್ರಕಾರನೇ ಅವರು 10 ವರ್ಷದಿಂದ ಕೇಂದ್ರದಲ್ಲಿ ಕೂಡ ಅಧಿಕಾರಕ್ಕೆ ಇದ್ದಾರೆ ಅಲ್ವಾ? ಸೊ 10 ವರ್ಷದಿಂದ ಇಲ್ಲಿವರೆಗೂ 14 ಸಲ ಪೆಟ್ರೋಲ್ ಮತ್ತೆ ಡೀಸೆಲ್ ದರವನ್ನ ಹೆಚ್ಚಿಗೆ ಮಾಡಿದ್ದಾರೆ ಮೋದಿ ಅವರೇನೆ. ಆದ್ರೆ ಮೋದಿ ಅವ್ರಿಗೆ ಯಾರು ಇಲ್ಲಿ ಕ್ವಶನ್ ಮಾಡ್ಲಿಲ್ಲ. ಬಟ್ ನಾವಿಲ್ಲಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಕೇವಲ 3 ರೂಪಾಯಿ ಪೆಟ್ರೋಲ್ ಬೆಲೆ, 3.5 ರೂಪಾಯಿ ಡೀಸೆಲ್ ಬೆಲೆಯನ್ನ ಹೆಚ್ಚಿಗೆ ಮಾಡುದು ಅಂದ ತಕ್ಷಣ ಇವರು ಪ್ರತಿಭಟನೆಗೆ ಕೂರ್ತಾ ಇದಾರಲ್ಲ, ಸೊ ಇದು ಸರಿನಾ, ನೀವೇ ಹೇಳಿ ಅಂತ ಹೇಳ್ಬಿಟ್ಟು ಜನಗಳಿಗೆ ಸಿದ್ದರಾಮಯ್ಯ ಸರ್ ಅವರು ಕೂಡ ಕೇಳ್ತಾ ಇದ್ದಾರೆ. ಸೊ ಇವಾಗ ನಿಮ್ಮ ಒಂದು ಅಭಿಪ್ರಾಯ ಇಲ್ಲಿ ತುಂಬಾನೇ ಮುಖ್ಯ ಆಗತ್ತೆ. ಹೇಗೆ ಅಂತ ಹೇಳಿದ್ರೆ, ನಿಮ್ಗೆ ಈಗ ಪೆಟ್ರೋಲ್ ಮತ್ತೆ ಡೀಸೆಲ್ ದರವನ್ನ ಏನು 3 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ, ಸೊ ಹೋಗ್ಲಿ ಬಿಡಿ, ಅದಿರ್ಲಿ. ಸೊ ನಮ್ಗೆ ಈ ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಹೆಚ್ಚಿಗೆ ಮಾಡಿದ್ರು ಪರವಾಗಿಲ್ಲ, Gruhalakshmi 2000 ರೂಪಾಯಿ ಹಣ, ಅನ್ನಭಾಗ್ಯ ಯೋಜನೆ ಹಣ, ಹಾಗೆ ಉಚಿತ ಕರೆಂಟ್ ಬಿಲ್ ಆಗಿರ್ಬೋದು, ಅಥವಾ ಯುವ ನಿಧಿ ಯೋಜನೆ ಹಣ ಆಗಿರ್ಬೋದು, ಅಥವಾ ಏನು ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ, ಪ್ರತಿಯೊಂದು ನಮಗ್ ಬೇಕು. ಇಲ್ಲಿ 3 ರೂಪಾಯಿ 3.5 ರೂಪಾಯಿ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನೇ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಕೇಳ್ಕೊಂತಾ ಇರೋದು, ಓಕೆನಾ? ಸೊ ಇಲ್ಲಿ ಬಿಜೆಪಿ ಪಕ್ಷದವ್ರಿಗೆ ಏನು ಅಂತ ಹೇಳಿದ್ರೆ, ಒಂದು ಈಗ ಏನ್ ಏರಿಕೆ ಮಾಡಿದ್ದಾರೆ ಪೆಟ್ರೋಲ್ ದರವನ್ನ ಅದನ್ನ ಕಡಿಮೆ ಮಾಡ್ಬೇಕು, ಅಂದ್ರೆ ಮುಂಚೆ ಎಷ್ಟಿತ್ತು ಅಷ್ಟು ಮಾಡ್ಬೇಕು. ಇಲ್ಲ ಅಂತ ಅಂದ್ರೆ ಏರಿಕೆನೆ ಮಾಡ್ತೀವಿ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ರಾಜೀನಾಮೆ ಕೊಡ್ಬೇಕು, ಅಥವಾ ಈ ಏನು 5 ಗ್ಯಾರಂಟಿ ಯೋಜನೆಗಳಿದೆ ಅದನ್ನ ಸ್ಟಾಪ್ ಮಾಡ್ಬೇಕು, ನಿಲ್ಲಿಸ್ಬಿಡ್ಬೇಕು. ಜನಗಳ ಹತ್ರ ವಸೂಲಿ ಮಾಡಿ ಅವರು ಹಣವನ್ನ ಕೊಟ್ರೆ ಅಲ್ಲಿಗೆ ಅವ್ರು ಕೊಟ್ಟಂತೆ ಏನಾಗತ್ತೆ ಸರ್ಕಾರದಿಂದ ಅಂತ ಹೇಳಿ ಅವ್ರು ಕೇಳ್ತಾ ಇರುವಂತದ್ದು, ಓಕೆನಾ? ಸೊ ಇವಾಗ ನಿಮ್ಗೆ ಸರ್ಕಾರದಲ್ಲಿ ಲೇಟೆಸ್ಟ್ ಆಗಿ ಏನೆಲ್ಲ ಚರ್ಚೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಅಂಡ್ ಇದಿಷ್ಟೇ ಅಲ್ಲ, ಇಲ್ಲಿ ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು ಅಥವಾ ಜನಗಳಾಗಿರ್ಬೋದು, ಎಷ್ಟೋ ಜನ ಟ್ವೀಟ್ ಮುಖಾಂತರ ಆನ್ಸರ್ ಕೊಡ್ತಾ ಇದ್ದಾರೆ ಬಿಜೆಪಿ ಪಕ್ಷದವ್ರಿಗೆ. ಏನಂತ? ಸೊ ಈಗ ನೀವು ಪೆಟ್ರೋಲ್ ದರವನ್ನ ಯೋಚನೆ ಮಾಡ್ತಾ ಇದ್ದೀರಲ್ಲ, ಸೊ ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಿತ್ತು ಹಾಗಾದ್ರೆ? ಮೋದಿ ಸರ್ಕಾರ ಬರೋದ್ಕಿಂತ ಮುಂಚೆ ಕೇವಲ 400 ರೂಪಾಯಿ ಗ್ಯಾಸ್ ಸಿಲಿಂಡರ್ ಇತ್ತು, ಅದ್ ನಿಮ್ಗೂ ಗೊತ್ತು ನಮಗೂ ಗೊತ್ತು, ಹೌದಾ? ಸೊ 400 ರೂಪಾಯಿ ಇದ್ದಿದ್ದ ಸಿಲಿಂಡರ್ ಬೆಲೆನ ಇವ್ರು ಎಷ್ಟಕ್ಕೆ ತಂದ್ ನಿಲ್ಸಿದ್ದಾರೆ? 1000 1200 ರೂಪಾಯಿವರೆಗೂ ಕೂಡ ತಂದ್ ನಿಲ್ಸಿದ್ದಾರೆ. ಇದನ್ನ ಮಾಡಿದ್ಯಾರು ಹಾಗಾದ್ರೆ? ಮೋದಿ ಸರ್ಕಾರ ಅಲ್ವಾ? ಸೊ ಮತ್ತೆ ಯಾರು ಜನಗಳನ್ನ ಪ್ರತಿಭಟನೆಗೆ ಬನ್ನಿ, ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡ್ಬಿಟ್ರು ಮೋದಿ ಸರ್ಕಾರದಿಂದ ಅಂತ ಹೇಳಿ ಕರೀಲೇ ಇಲ್ವಲ್ಲ ಅಂತ ಹೇಳಿ ಜನಗಳೇ ಕೆಲವೊಂದಿಷ್ಟು ಜನ ಬಿಜೆಪಿ ಅಥವಾ ಜೆಡಿಎಸ್ಗೆ ವಿರುದ್ಧವಾಗಿ ಕೂಡ ಮಾತಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ? ಹೌದಾ, ಈ ರೀತಿ ಮಾತಾಡ್ತಾ ಇರೋದು ಕರೆಕ್ಟಾ? ಯಾಕೆಂದ್ರೆ ಈಗ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ ನಮ್ಮ ಸಿಎಂ ಅಂತ ಹೇಳಿದ್ರೆ, ಅವರು ಅಂದ್ರೆ ಮೋದಿ ಅವರು ಮಾಡಿರೋದು ಕರೆಕ್ಟು ಏರ್ಕೆಯನ್ನ ನಮ್ ಜನಗಳಿಗೆ ಅಂತ ಅನ್ನೋದಾದ್ರೆ, ಇಲ್ಲಿ ನಾವು ಮಾಡಿರೋದು ಕರೆಕ್ಟೇನೆ. ನಮ್ಮ ರಾಜ್ಯದ ಅಭಿವೃದ್ಧಿ ಆಗಿರ್ಬೋದು, ದೇಶದ ಅಭಿವೃದ್ಧಿ ಆಗಿರ್ಬೋದು, ಪ್ರತಿಯೊಂದು ಅಭಿವೃದ್ಧಿ ಕೆಲಸ ನಡಿಬೇಕು ಅಂತ ಹೇಳಿದ್ರೆ ಜನಗಳ ತೆರಿಗೆ ಹಣದ ಮುಖಾಂತರನೇ ನಾವು ಸರ್ಕಾರನ ನಡೆಸಲಿಕ್ಕೆ ಸಾಧ್ಯ ಆಗೋದಲ್ವಾ? ಸೊ ನಾವೇ ನಿಮ್ ತರ 400 ರೂಪಾಯಿ ಸಿಲಿಂಡರ್ ತಗೊಂಡೋಗಿ 1200 ರೂಪಾಯಿ ಇಲ್ಲಿ ಮಾಡಿಲ್ಲ, ಕೇವಲ 3 ರೂಪಾಯಿ ಹೆಚ್ಚಿಗೆ ಮಾಡಿರೋದಕ್ಕೆ ನೀವು ಇಷ್ಟೆಲ್ಲ ಮಾತಾಡಿ ಪ್ರತಿಭಟನೆಗೆ ಸೇರಿಸ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಸಿಎಂ ಆದಂತಹ ಸಿದ್ದರಾಮಯ್ಯ ಸರ್ ಅವರು ಕೇಳ್ಕೊಂತಾ ಇರುವಂತದ್ದು. ಸೊ ಒಟ್ಟಾರೆ ಫೈನಲ್ ಆಗಿ ಏನು ಅಂತ ಹೇಳಿದ್ರೆ, ಇಲ್ಲಿ ಜನಗಳ ಅಭಿಪ್ರಾಯ ಮುಖ್ಯ. ಯಾವುದೇ ಪಕ್ಷದವರು ನೀವು ಹಿಂದಕ್ಕೆ ತಗೊಳ್ಳಿ, ಪೆಟ್ರೋಲ್ ಬೆಲೆನ ಕಡಿಮೆ ಮಾಡಿ ಮತ್ತೆ ಅಂತ ಅಂದ್ರೂ ಅವರು ರೆಡಿ ಇಲ್ಲ ತಗೊಳ್ಳೋದಕ್ಕೆ, ಓಕೆನಾ? ಜನಗಳು ಹೇಳ್ಬೇಕು ಅಂದ್ರೆ ನೀವುಗಳು ಕಮೆಂಟ್ ಮಾಡಿ ತಿಳಿಸ್ಬೇಕು. ನಿಮ್ಮ ಕಮೆಂಟ್ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟುತ್ತೆ. ಸೊ ಇದನ್ನ ನಾನು ಪ್ರತಿ ವಿಡಿಯೋದಲ್ಲೂ ನಿಮ್ಗೆ ಹೇಳ್ತಾನೆ ಇರ್ತೀನಿ. ಸೊ ವಿಡಿಯೋ ನೋಡಿ ಸುಮ್ನಾಗ್ಬೇಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಒಂದು ಒಳ್ಳೆ ಭಾಷೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಕೆಲವೊಬ್ಬರಿಗೆ ಅನ್ಸ್ಬೋದು, ಇಲ್ಲ ಈ ಗ್ಯಾರಂಟಿ ಯೋಜನೆಗಳೇ ಬೇಡ, ಸೊ ನಮ್ಗೆ ರಾಜ್ಯದ ಅಭಿವೃದ್ಧಿ ಅಥವಾ ದೇಶದ ಅಭಿವೃದ್ಧಿನೇ ಮುಖ್ಯ ಆಗಿರತ್ತೆ. ಸೊ ಇವ್ರುಗಳು ಪ್ರತಿ ದಿನನಿತ್ಯ ನಾವು ಸೇವನೆ ಮಾಡ್ತೀವಲ್ವಾ, ಆ ಒಂದು ಆಹಾರಕ್ಕೆ ಸಂಬಂಧಪಟ್ಟಂತಹ ಸೊ ದಿನಸಿ ರೇಟ್ಗಳನ್ನ ಕಡಿಮೆ ಮಾಡ್ಲಿ, ಅಥವಾ ಬೇರೆ ಇನ್ನೇನೋ ನಮ್ಗೆ ಯಾವ್ದು ಕೂಡ ಹೆಚ್ಚಿಗೆ ಮಾಡೋದ್ ಬೇಡ, ಸೊ ಈ ರೀತಿ ಗ್ಯಾರಂಟಿ ಕೊಡ್ದಿದ್ರು ಪರವಾಗಿಲ್ಲ ಅಂತ ಅನ್ಸಿದ್ರೆ ಆ ರೀತಿನಾದ್ರೂ ಮಾಡಿ, ಅಥವಾ ಇಲ್ಲ 3 ರೂಪಾಯಿ ಪೆಟ್ರೋಲ್ ಏನ್ ಏರ್ಸಿದಾರೆ ಅದಾಗೆ ಇರ್ಲಿ, Gruhalakshmi 2000 ರೂಪಾಯಿ ಹಣ ಆಗಿರ್ಬೋದು ಅಥವಾ ಬೇರೆ 5 ಗ್ಯಾರಂಟಿ ಏನೇನಿದೆಯಾ ಅದೆಲ್ಲ ಹೀಗೆ ಮುಂದುವರಿಸ್ಕೊಂಡು ಹೋಗ್ಲಿ ಅನ್ನೋದಾದ್ರೂ ಕಮೆಂಟ್ ಮಾಡಿ. ಅಥವಾ ನಿಮ್ಗೆ ಮುಖ್ಯವಾಗಿ ಯಾವ್ದೋ 1 ಅಥವಾ 2 ಗ್ಯಾರಂಟಿ ಯೋಜನೆಗಳು ಮಾತ್ರ ಇದ್ದು ಇನ್ ಮಿಕ್ಕಿದ್ದೆಲ್ಲ ಕ್ಯಾನ್ಸಲ್ ಮಾಡ್ಲಿ, ರಾಜ್ಯಕ್ಕೆ ಏನಾದ್ರೂ ಹೊರೆ ಆಗತ್ತೆ ಅಂತ ಅಂದ್ರೆ ಸೊ ಆ ರೀತಿನೂ ಕೂಡ ನಿಮ್ಮ ಒಂದು ಕಮೆಂಟ್ ಮಾಡಿ ತಿಳಿಸಬಹುದು, ಓಕೆನಾ? ಇದಿಷ್ಟೇ ಅಲ್ಲ, ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇನ್ನೊಂದು ಮಾತನ್ನು ಕೂಡ ಮೀಡಿಯಾ ಮುಂದೆ ಹೇಳಿದ್ರು. ಏನು ಅಂದ್ರೆ, ಸೊ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಜನಗಳಿಂದ ವಸೂಲಿ ಮಾಡೋದು, ಅಥವಾ GST ಆಗಿರ್ಬೋದು, ಅಥವಾ ಇನ್ನೇನ್ ಹೇಳ್ತಾರೆ ಕಾರ್ಪೊರೇಟ್ ಟ್ಯಾಕ್ಸ್ ಆಗಿರ್ಬೋದು. ಸೊ ಎಲ್ಲಾನು ಕೂಡ ಅವರೇ ತಗೊಂತಾರೆ, ಅಂದ್ರೆ ಕೇಂದ್ರ ಸರ್ಕಾರದವರೇ ತಗೊಂತಾರೆ. ಕೇವಲ ನಮಗ್ ಬಿಟ್ಟಿರೋದೇನು ಪೆಟ್ರೋಲು, ಡೀಸೆಲ್, ಈ ರೀತಿ ಸ್ಟಾಂಪ್ ಪೇಪರ್ ಇಷ್ಟೇ ನಮಗಳಿಗೆ ಬಿಟ್ಟಿರೋದು. ನಾವ್ ಇದನ್ನೂ ಜನಗಳ ಹತ್ರ ತೆರಿಗೆಯನ್ನ ತಗೊಳ್ಳಿಲ್ಲ ಅಂತ ಅಂದ್ರೆ ನಾವ್ ಯಾವ ರೀತಿ ಹಾಗಾದ್ರೆ ಸರ್ಕಾರ ನಡೆಸೋದು? ಇಷ್ಟು ದೊಡ್ಡ ದೊಡ್ಡದೆಲ್ಲ ಅವರು ತೆರಿಗೆಯನ್ನ ಜನಗಳಿಂದ ವಸೂಲಿ ಮಾಡ್ಬಿಟ್ಟು ಅದ್ರಲ್ಲಿ ಮಾತ್ರ ಏನು ಕೂಡ ಪ್ರತಿಭಟನೆ ನಡೆಸೋದಿಲ್ಲ. ಸೊ ಜನಗಳು ಕೇಳೋದು ಇಲ್ಲ. ಸೊ ನಾವು ಚಿಕ್ಕ ಪುಟ್ಟದಾಗಿ ಮಾಡಿದ ತಕ್ಷಣ ಇವರು ನಮ್ಮ ಮೇಲೆ ಪ್ರತಿಭಟನೆಗೆ ಸ್ಟಾರ್ಟ್ ಮಾಡಿದ್ದಾರೆ, ಇದು ಸರಿನಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹಾಗೆ ಚಿನ್ನದ ರೇಟ್ ಅಂತೂ ನಿಮಗೆ ಗೊತ್ತೇ ಇದೆ, ಗಗನಕ್ಕೆ ಹೋಗಿದೆ. ಸೊ ಮುಂಚೆ ಎಲ್ಲ GST ಎಷ್ಟಿರ್ತಿತ್ತು? ಸೊ ಚಿನ್ನಕ್ ಮಾತ್ರ ಇದ್ರು ಕೂಡ ಅದು ಕಡಿಮೆನೇ ಇರ್ತಿತ್ತು. ಬಟ್ ಇವಾಗ ಒಂದು ಊಟ ಮಾಡಕ್ ಹೋದ್ರು ಅಲ್ಲೂ GST ಹಾಕ್ತಾರೆ, ಒಂದ್ ಬಟ್ಟೆ ತಗೊಳಕ್ ಹೋದ್ರೆ ಅದು GST ಹಾಕ್ತಾರೆ. ಅದೆಲ್ಲ ಹಾಗಾದ್ರೆ ಮಾಡಿದ್ಯಾರು? ಮೋದಿ ಸರ್ಕಾರ ಅಲ್ವಾ? ಅದಕ್ಕೆ ನಮ್ಮ ಜನಗಳು ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಲ್ಲ, ಇದಕ್ಕೆ ನೀವು ಜನಗಳನ್ನ ಪ್ರತಿಭಟನೆ ಮಾಡಿ ಅಂತ ಹೇಳಿ ಕರಿತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಇದಿನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಲಿಕ್ಕಾಗಲ್ಲ, ದಿನೇ ದಿನೇ ಇದೇ ರೀತಿ ಚರ್ಚೆ ಆಗ್ತಾ ಇದೆ. ಬಟ್ ಪ್ರತಿಭಟನೆ ಅಂತೂ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ತಾರಾ, ಅಥವಾ ಪೆಟ್ರೋಲ್ ಅಥವಾ ಡೀಸೆಲ್ ದರವನ್ನ ಮತ್ತೆ ಇಳಿಕೆ ಮಾಡ್ತಾರಾ, ಅಥವಾ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ತಾರಾ? ಈ ಮೂರು ಆಪ್ಷನ್ ಅಲ್ಲಿ ಒಂದ್ ನಡಿಲೇಬೇಕಾಗಿದೆ. ಸೊ ಮುಂದೆ ಕಾಯ್ದು ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊನ್ನೆ MB Patil ಅವರು ಮೀಡಿಯಾ ಮುಂದೆ ಹೇಳ್ಬಿಟ್ಟಿದ್ದಾರೆ, ಅಂದ್ರೆ ನಾವು ಈ ರೀತಿ ಜನರ ಹತ್ರ ವಸೂಲಿ ಮಾಡ್ಲಿಲ್ಲ ತೆರಿಗೆ ಹಣನ, ಅಥವಾ ಈ ರೀತಿ ಪೆಟ್ರೋಲ್ ಅಥವಾ ಡೀಸೆಲ್ ದರವನ್ನ ಹೆಚ್ಚಿಗೆ ಮಾಡ್ಲಿಲ್ಲ ಅಂದ್ರೆ ನಮ್ಗ ಗ್ಯಾರಂಟಿ ಯೋಜನೆಗಳು ಏನಿದೆ 5 ಗ್ಯಾರಂಟಿ, ಅದನ್ನ ನಡೆಸ್ಲಿಕ್ಕೆ ನಮ್ಗೆ ಹಣ ಎಲ್ಲಿಂದ ಬರುತ್ತೆ? ಸೊ ಹಂಗಾಗಿನೇ ನಾವ್ ಈ ರೀತಿ ಪೆಟ್ರೋಲ್ ದರವನ್ನ ಏರಿಕೆ ಮಾಡಿದೀವಿ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಸೊ ಆ ಒಂದು ಮಾತನ್ನೇ ಇವರು ಇಟ್ಕೊಂಡ್ಬಿಟ್ಟು ವಿಪಕ್ಷದವರು ಈ ರೀತಿಯಾಗಿ ಕಿಡಿಕಾರ್ತಾ ಇದ್ದಾರೆ. ಓಕೆನಾ? ಅಲ್ಲಿಗೆ ನೀವು ಜನಗಳು ಕೂಡ ಅರ್ಥ ಮಾಡ್ಕೋಬೇಕು, ನಿಮ್ಮ ಹತ್ರನೇ ದುಡ್ಡಿಸ್ಕೊಂಡ್ರೆ ಮಾತ್ರನೇ ಅವರು ನಿಮ್ಗೆ ಮತ್ತೆ 2000 ರೂಪಾಯಿ Gruhalakshmi ಹಣ ಅಂತ ಹೇಳಿ ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಇದನ್ನ ಕಾಂಗ್ರೆಸ್ ಶಾಸಕರೇ ಒಪ್ಕೊಂತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ, ನಮ್ಮ ಹತ್ರ ಅನುಕೂಲವಾಗಿದೆ, Gruhalakshmi ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ಯಾವುದೇ ಹಣ ಕೊಡೋದಕ್ಕೂ ನಮ್ಮ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ ಅಂತ ಹೇಳಿ ಬುರುಡೆ ಬಿಡ್ತಾರೆ. ಸೊ ಇಲ್ಲಿ ಕಾಂಗ್ರೆಸ್ ಶಾಸಕರು ನೋಡಿದ್ರೆ ಇಲ್ಲೊಂಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಆರ್ ಅಶೋಕ್ ರವರಾಗಿರ್ಬೋದು ಅಥವಾ HD Kumaraswamy ಅವರಾಗಿರ್ಬೋದು ಮಾತಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಫ್ರೆಂಡ್ಸ್, ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಸೊ ನೀವು ಕೂಡ ನನ್ನ ಚಾನಲ್ ನಲ್ಲಿ ನೀವು ಫ್ರೀ ಇರೋ ಟೈಮ್ ನಲ್ಲಿ ಪ್ರತಿದಿನ ಒಂದು 10ರಿಂದ 12 ನಿಮಿಷ ವಿಡಿಯೋನ ನೋಡ್ಲಿಕ್ಕೆ ಟ್ರೈ ಮಾಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.